ದಿನೇ ದಿನೇ ವಿಪರೀತಗೊಳ್ಳುತ್ತಿರುವ ರಿಯಲ್ ಎಸ್ಟೇಟ್ ದಂಧೆ ದಲಿತರ ಜಮೀನನ್ನು ಬಿಡದೆ ಕಬಳಿಸುವ ಹುನ್ನಾರ ನಡೆಸಲು ಮುಂದಾಗಿದೆ. ಸಂತವೇರಿಯ ಕಾಮನದುರ್ಗ ಬಳಿ ಸರ್ವೆ ನಂಬರ್ 25ರಲ್ಲಿ 16 ಜನ ಪರಿಶಿಷ್ಟ ಕುಟುಂಬಗಳಿಗೆ ಗುಂಪು ಯೋಜನೆಯಡಿ 1952ರಲ್ಲೇ 36 ಎಕರೆ ಭೂಮಿ ಮಂಜೂರಾಗಿತ್ತು. ಈ ಸ್ಥಳದಲ್ಲೂ ಈಗಲೂ ಸ್ವಾಧೀನ ಹೊಂದಿರುವ ಇವರಿಗೆ ಇದೇ ಜಮೀನು ರಾತ್ರೋರಾತ್ರಿ ನಕಲಿ ದಾಖಲೆ ಸೃಷ್ಟಿಯಾಗಿ ಬೇರೆಯವರ ಹೆಸರಿಗೆ ರಿಜಿಸ್ಟರ್ ಆಗಿರೋದು ಗೊತ್ತೇ ಇರಲಿಲ್ಲ. ವಿಷಯ ತಿಳಿದು ಎಸಿ ಕೋರ್ಟ್ ಮೆಟ್ಟಿಲೇರಿ ತಮ್ಮಂತೆ ಆದೇಶ ಮಾಡಿಸಿಕೊಂಡು ಬಂದರೂ ನ್ಯಾಯ ಮಾತ್ರ ಇವರಿಗೆ ಸಿಕ್ಕಿಲ್ಲ. ಇದೀಗ ಚಳುವಳಿಯ ಹಾದಿ ಹಿಡಿದಿದ್ದು ಜಮೀನು ಬಳಿಯೇ ಅಂಬೇಡ್ಕರ್ ಫೋಟೋ ಇಟ್ಟು ಪ್ರತಿಭಟನೆ ನಡೆಸುತ್ತಿದ್ದಾರೆ. ಸ್ಪಷ್ಟವಾಗಿ ತರೀಕೆರೆ ಉಪವಿಭಾಗಾಧಿಕಾರಿ ವರ್ಷದ ಹಿಂದೆಯೇ ತೀರ್ಪು ನೀಡಿದ್ರು ಅದನ್ನು ಜಾರಿಗೆ ತರಲು ತಹಶೀಲ್ದಾರ್ ವಿಶ್ವಜಿತ್ ಮೆಹ್ತಾ ಮೀನಾಮೇಷ ಎಣಿಸ್ತಾ ಇದ್ದಾರೆ ಎಂಬುದು ಜಮೀನು ಮಾಲೀಕರ ಆರೋಪ.
ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ?
ರಮೇಶ್ ಅವರನ್ನು ಬಂಧಿಸಿ, ರಮೇಶ್ ಅವರನ್ನು ಬಂಧಿಸಿ, ದಲಿತರ ಮೇಲೆ ದೌರ್ಜನ್ಯ ಮಾಡುತ್ತಿರುವ ಜಿ ರಮೇಶ್ ಅವರನ್ನು ಕೂಡಲೇ ಬಂಧಿಸಿ, ಕೂಡಲೇ ಬಂಧಿಸಿ.
ಮುಂಗಾಲಾಗಿರೋ ಅಧಿಕಾರಿಗೆ ಹೇಳಿ ಧಿಕ್ಕಾರ. ಭೂ ಮಾಫಿಯಾ ಅಧಿಕಾರಿಗಳು ಶಾಮೀಲಾರ ಅಧಿಕಾರಿಗೆ ಹೇಳಿ ಧಿಕ್ಕಾರ. ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ?
ಎರಡರಿಂದ ಮೂಲತಃ ಸಾಗುವಳಿ ಚೀಟಿ ಒಬ್ಬೊಬ್ಬರಿಗೆ 2.5 ಎಕರೆ ಅಂತ ಬಂದಿದೆ. ಎಲ್ಲ ದಲಿತ ವರ್ಗದವರು. ಇವರಿಗೆ 16, 17ರಲ್ಲಿ ಪೇತು ಡಾಕ್ಯುಮೆಂಟು ಒಂದು ಸಾಗುವಳಿ ಸಿಸ್ಟಮ್ ಮತ್ತು ಎರಡು ಸಾಗುವಳಿ ಸಿಸ್ಟಮ್ ಮಾಡ್ಕೊಂಡು ಅದು 25ರಲ್ಲಿ 4 ಎಕರೆ 9 ಕುಂಟೆ, 6ರಲ್ಲಿ 4.38 ಅಂತ ಸಾಗುವಳಿ ಸಿಸ್ಟಮ್ ಮಾಡ್ಕೊಂಡು ಒಂದು ಸರ್ವೆ ಸ್ಕೆಚ್ ಮಾಡ್ಕೊಂಡು ನಮ್ಮನ್ನು ಕೇಳಿದ್ರೆ ಕೋರ್ಟಲ್ಲಿ ನೋಟಿಸ್ ಕೊಟ್ಟು ದಬ್ಬಾಳಿಕೆ ಮಾಡ್ಕೊಳಕ್ಕೆ ಬಂದಿದ್ದಾರೆ. ಇವತ್ತು ನನ್ನನ್ನು ಎಲ್ಲ ದಾಖಲಾತಿಗಳು ನಮ್ಮಲ್ಲಿ ಸರಿ ಇದ್ದು, 51, 52 ತನಕ ಸಾಗುವಳಿ ಇದ್ದು, ನಮ್ಮ ಹತ್ರ ಸರಿ ಒಂದು ಸಾಗುವಳಿ ಚೀಟಿ ಇದ್ದು, ಕಂದಾಯ ಕಟ್ಕೊಂಡು ಪ್ರತಿಯೊಂದು ನಮ್ಮ ಹತ್ರ ದಾಖಲೆ ಇದ್ರು, ಪೇಜ್ ಡಾಕ್ಯುಮೆಂಟು ಅಂತ ನಾವು ಇಲ್ಲಿ ತನಕ ಕೊಟ್ಟರು, ತಹಸೀಲ್ದಾರ್ಗಿಂದ AC ಕೋರ್ಟ್ಗೆ ಗೆದ್ರೂ, ಇವತ್ತು ನನಗೆ 1 ವರ್ಷದ 2 ತಿಂಗಳಾದ್ರೂ ಇವರು ನನಗೆ ಸ್ಪಂದಿಸಿಲ್ಲ. ತಹಸೀಲ್ದಾರು ಗೈಡ್ಲೈನ್ ಏನಾಗುತ್ತೆ, AC ಅವರ ಆದೇಶ ಹೇಳಿದ್ದಾರೆ, ಮಾಡಿ ಅವನ ಮೇಲೆ ಕ್ರಿಮಿನಲ್ ಕೇಸ್ ಮಾಡಿ ಅಂತ ಆದೇಶ ಇದ್ರೂ ಸಮೇತ ಇಲ್ಲಿ ತನಕ ಅವನ ಮೇಲೆ ರಕ್ಷಣೆ ಕೊಟ್ಟಿದ್ದಾರೆ ಬಿಟ್ಟರೆ ನಮಗೆ ಯಾವುದೋ ರಕ್ಷಣೆ ಕೊಟ್ಟಿಲ್ಲ. ಇಲ್ಲಿ ತನಕ ಸರ್ಕಾರ ದಾಖಲೆ ಇದ್ರೂ ನಮ್ಮ ಮೇಲೆ ದೌರ್ಜನ್ಯ ವರ್ತಿಸ್ತಿದ್ದಾರೆ ಅಂತ ಮೇಲಿನ ನೋಟಕ್ಕೆ ನಮಗೆ ಗೊತ್ತಾಗ್ತಿದೆ. ಭೂಮಾಫಿಯವರ ಕೈವಾಡ ಇದೆ ಅಂತ, ತಹಸೀಲ್ದಾರು ಸಮೇತ ಅವರಲ್ಲಿ ಮಿಂಗಲ್ ಆಗಿದ್ದಾರೆ ಅಂತ ನಮ್ಮ ಇದು ಅನಿಸ್ತಾ ಇದೆ. ದಯಮಾಡಿ ನಮಗೆ ಈ ತಕ್ಷಣನೇ ಅವನು ಬಂಧಿಸಬೇಕು. ಯಾಕಂದರೆ ಇಲ್ಲಿ ಪೇತು ಅಂತಂದರೆ 16, 17ರಲ್ಲಿ ಸಾಗುವಳಿ ಇಶ್ಯೂ ಆಗಿಲ್ಲ.
16, 17 ಅಧಿಕಾರ ಬುಕ್ ಮಾಡ್ಕೊಂಡು ಡೈರೆಕ್ಟ್ ಸಾಗುವಳಿ ಸ್ಲಿಪ್ ಅಷ್ಟೇ.
ನಕಲು 15, ನಾನು ಕೋರ್ಟಲ್ಲಿ ಹೋದಾಗ ಅದು ನಕಲು ಅಂತ ಆಯಿತು.
ನಕಲು.
16, 17ರಲ್ಲಿ ನಕಲು ಯಾವಾಗ ಇಶ್ಯೂ ರಿಜಿಸ್ಟ್ರಲ್ಲಿ ಇಲ್ಲ.
ಆಯ್ತಾ? ನನಗೆ ಪೇತು ಅಂತ ನನಗೆ ಅಂತ ದಯವಿಟ್ಟು ಪೇತು ಅಂತಲೂ ಬಂದ್ರು ಸಹ ಗೈಡೆನ್ಸ್ ಕೊಟ್ಟರು. ಮಾಫಿಯವರು ಏನು ಕೈವಾಡ ಇಟ್ಕೊಂಡು ಕೂತಿದ್ದಾರೆ ಅಂದರೆ ರೌಡಿಸಮ್ ಕಳಿಸ್ತಾರೆ ಇಲ್ಲಿಗೆ, ಜನ ಕಳಿಸ್ತಾರೆ ಇಲ್ಲಿಗೆ, ರೌಡಿ ಮಾಡಿಸಿದ್ದಾರೆ.
ಜನ ಕಳಿಸ್ತಾರೆ, ರೌಡಿಸಮ್ ಮಾಡಿಸ್ತಾರೆ.
ನಿನ್ನೆನೂ ಕಳಿಸಿದ್ದಾರೆ, ಮೊನ್ನೆನೂ ಕಳಿಸ್ತಾ ಇದ್ದಾರೆ. ಮರ ಟಿಂಬರ್ ಕಡ್ದಿದ್ದಾರೆ ಒಂದ್ಸರಿ. ನಾವು ಕೋರ್ಟಿಗೆ ಹೋಗಿದ್ದೀವಿ. ಇಲ್ಲಿ ತನಕ ಕೋರ್ಟಿಗೆ ಹೋದ್ರು ಕೋರ್ಟಲ್ಲಿ ಗೆದ್ಕೊಂಬಂದರು ರಕ್ಷಣೆಗೆ ಇಲ್ಲ ಅಂತ ನಮಗೆ ಅನಿಸ್ತಾ.
ಮಾಜಿ ತಾಲೂಕ್ ಪಂಚಾಯತಿ ಮೆಂಬರು. ಇಲ್ಲಿ ಭಾಳ ವರ್ಷಗಳಿಂದ 52, 53, 51, 52ರಲ್ಲೇ ಸಾಗುವಳಿ ಚೀಟಿ ಆಗಿದ್ದಿಲ್ಲಿ ಎಲ್ಲ ದಲಿತರಿಗಾಗಿರ್ತಕ್ಕಂಥದ್ದು 2 ಎಕರೆ 20 ಗುಂಟೆನ ಎಲ್ಲರಿಗೂ ಕೊಟ್ಟಿರ್ತಕ್ಕಂಥದ್ದು. ಅವಾಗಿಂದನೂ ಜಮೀನು ಮಾಡ್ಕೊಂಬರ್ತಿದ್ರು. ಅವಾಗ ಆ ಶಕ್ತಿ ಇರಲಿಲ್ಲ, ತೋಟ ಗೀಟ ಮಾಡೋ ಶಕ್ತಿ ಇರಲಿಲ್ಲ ನಮ್ಮರಿಗೆ ಯಾರಿಗೂ. ಅದು ಏನು ಮಾಡಿದ್ರು ಅವ್ರು ಮಾಡ್ತಾ ಮಾಡ್ತಾ ಇದ್ದರು. ಸ್ವಲ್ಪ ದಿನ ಆಳು ಬಿಟ್ಟಾಗ ಅವ್ರು ಬಂದು ಅಕ್ವೈರ್ ಮಾಡ್ಕೊಂಡಿಲ್ಲಿ ಇದೇ ನಮ್ಮ ಜಮೀನು ಅಂತೇಳಿ ಹೋರಾಟ ಮಾಡ್ತಾಯಿದ್ದಾರೆ. ಅದು ಬೇರೆ ದಾಖಲೆ ಸೃಷ್ಟಿಕೆಂದು ಆ ದಾಖಲೆ ಯಾವುದೂ ಇಲ್ಲ, ಒರಿಜಿನಲ್ ದಾಖಲೆ ಎಲ್ಲ ಇಲ್ಲೇ ಇದೆ. ನನ್ನ ಹತ್ರ ಇದ್ದಿದ್ದ ದಾಖಲೆನೂ ಸಹ ನಮ್ಮ ಏನು ಈ ಸಾಗುವಳಿ ಈಗ ಹೋರಾಟಕ್ಕೆ ನಿಂತಾರೆ ಅವ್ರಿಗೆ ಕೊಟ್ಟಿದ್ದೀನಿ. ಇದು ನಮ್ಮದು ಸಹ ನನ್ನ ತಂದೆಯವ್ರದ್ದು ಜಮೀನು ಇದೆ ಇಲ್ಲಿ, ನನ್ನ ತಂದೆ ಮಾಡಿರ್ತಕ್ಕಂಥದ್ದು. ನಂಬರ್ ಟಚ್ ಮಾಡಿಲ್ಲ, ನಾವೆಲ್ಲ ಸ್ವಲ್ಪ ಗೊತ್ತಿದೆ ಅಂತೇಳಿ ನಮಗೆ ಟಚ್ ಮಾಡಲಿಲ್ಲ ಅವನು. ಇವರಿಗೆಲ್ಲ ಊರೂರು ಬಿಟ್ಟು ಸ್ವಲ್ಪ ಎಸ್ಟೇಟ್ ಕಡೆ ಹೋಗಿ ಕೂಲಿ ಮಾಡೋಕೆ ಹೋದ್ರೆ ಹೊರಗಡೆ ಹೋದಾರಲ್ಲ, ಹಂಗಾಗಿ ಜಮೀನು ಕಡೆ ಅಷ್ಟೊಂದು ಗಮನ ಹರಿಸ್ಲಿಲ್ಲ. ಈ ಬುದ್ಧಿವಂತರ ಮಕ್ಕಳೆಲ್ಲ ವಿದ್ಯಾಭ್ಯಾಸ ಕಲ್ತು ಬುದ್ಧಿವಂತರಾದ್ಮೇಲೆ ನಮ್ಮ ಜಮೀನಿದೆ, ನಮ್ಮ ಅಪ್ಪನ ಜಮೀನಿದೆ, ನಮ್ಮ ತಾತನ ಜಮೀನಿದೆ, ಯಾಕೆ ಬಿಡ್ಬೇಕಂತ ಹೋರಾಟ ಮಾಡಿದಾಗ ಈ ಹೋರಾಟಕ್ಕೆ ನಿಂತಾಗ AC ಕೋರ್ಟಿಗೆ ಹಾಕಿದ್ದು. ಹಿಂದೆ ಇದ್ದಂಥ AC ಅವರು ಕಾಂತರಾಜ್ ಸಸ್ಪೆಂಡ್ ಆಗಿ ಒಬ್ಬರು ಹೋದರು, ಇನ್ನೊಬ್ರು ಬಂದರು, ಅವರು ಸಹ ಕೆಲಸ ಮಾಡಲಿಲ್ಲ. ಹಂಗಾಗಿ ಅದು ಪೆಂಡಿಂಗ್ ಉಳಿದು. ಇಷ್ಟು ಹೇಳಿದರು, ಇಷ್ಟು ಹೋರಾಟ ಮಾಡು, AC ಆದೇಶ ಮಾಡಿದ್ರು ಸಹ ಮಾಡಲಿಲ್ಲ. ಅದಕ್ಕೆ ಅದು ಇನ್ನೇನು ದಾರಿ ಅಂದರೆ ಹೋರಾಟದ ದಾರಿ. ನಾವೇ ನಮ್ಮ ಶಕ್ತಿ ಮೇಲೆ ನಿಂತು ಗೆಲ್ಲಬೇಕು ಅಂತೇಳಿ ಎಲ್ಲರೂ ಒಗ್ಗಟ್ಟಾಗಿಂದ ನಿಂತಿದ್ದಾರೆ. ಇದರಿಂದ ದಯಮಾಡಿ ಇದನ್ನು ಈ ನಮಗೆ ಕುಲ್ಲ ಮಾಡಿಸ್ಕೊಡ್ಬೇಕು, ಜೊತೆಗೆ ಅಲ್ಲಿ ಮಾಡಿರತಕ್ಕಂಥನಿಗೆ ಕಸ್ಟಡಿ ಕೊಡಬೇಕು. ಇಂದು ಇವತ್ತು ಈ ದಿನನೇ ಕಸ್ಟಡಿ ಕೊಡ್ಬೇಕು ಅವರಿಗೆ. ಅದು ನಮ್ಮ ಹತ್ರ ಭಾಳ ಸರ್ತಿ ಹೇಳಿದ್ವಿ, ನಾವು ಭಾಳ ಸರ್ತಿ ಕೂತ್ಕೊಂಡು ತೀರ್ಮಾನವನ್ನು ಮಾಡಿದ್ವಿ. ನಿಂದೇನಾದರೂ ಜಮೀನಿದ್ರೆ ಉಳಿದಿದ್ದ ಜಾಗನ ಮಾಡೋಕ್ಕೂ ನಾವು ಅವಕಾಶ ಮಾಡಿಕೊಟ್ಟಿದ್ದು. ಅವನು ಇದೇ ನಮ್ಮದು ಇದೇ ನಂದು ಅಂತೇಳಿ ಹೋರಾಟ ಮಾಡಿ ಭಾಳ ತೊಂದರೆ ಕೊಟ್ಟಿದ್ದಾನೆ ಜನಗಳಿಗೆ. ಇಲ್ಲಿ ಯಾರೋ ಕಾಪಿ ಕೊಯ್ಯೋಕೋ ಅಥವಾ ಯಾರ ಇವರೆಲ್ಲ ಕೆಲಸ ಮಾಡಿದ್ದಾರೆ ಬಂದು.
ನಕಲಿ ದಾಖಲೆ ಸೃಷ್ಟಿ ಹಾಗೂ ಅದರ ಜಿಪಿಎ ಹೋಲ್ಡರ್ ಆಗಿರುವ ರಿಯಲ್ ಎಸ್ಟೇಟ್ ಆಸಾಮಿ ಜಿ ರಮೇಶ್ ಇಷ್ಟಕ್ಕೆಲ್ಲ ಕಾರಣ ಎನ್ನುತ್ತಿರುವ ಹೋರಾಟಗಾರರು ಆತನ ಮೇಲೆ ಕ್ರಿಮಿನಲ್ ಕೇಸ್ ದಾಖಲಿಸಲು ಎಸಿ ಆದೇಶ ಇದ್ದರೂ ಆತನೊಂದಿಗೆ ಅಧಿಕಾರಿಗಳು ಶಾಮೀಲಾಗಿದ್ದಾರೆ ಎಂದು ಆರೋಪಿಸ್ತಾ ಇದ್ದಾರೆ. ಅಲ್ಲದೆ ರಿಯಲ್ ಎಸ್ಟೇಟ್ ದಂಧೆಗೆ ಮುಂದಾಗಿರುವ ರಮೇಶ್ ರೌಡಿಗಳನ್ನ ಕಳುಹಿಸಿ ದಲಿತರನ್ನ ಬೆದರಿಸ್ತಾ ಇದ್ದು ಕೂಡಲೇ ಆತನ ವಿರುದ್ಧ ಪ್ರಕರಣ ದಾಖಲಿಸಿ ಬಂಧಿಸಬೇಕು ಎಂದು ಒತ್ತಾಯಿಸಿದ್ದಾರೆ.
ನನ್ನ ಹೆಸರು ತಾರಾ ಅಂತ. ನಮ್ಮ ತೋಟದಲ್ಲಿ ಈ ತೋಟ ಅಂದಮೇಲೆ ಕಳೆ ಹೊಡೆಯೋದಿರುತ್ತೆ, ಬೇಕಾದಷ್ಟು ಕೆಲಸಗಳಿರ್ತವೆ. ಗಂಡಸರು ಯಾವಾಗಲೂ ನಮ್ಮ ಜೊತೇಲಿ ಇರೋಕ್ಕಾಗಲ್ಲ. ಒಬ್ರು ಇಬ್ಬರು ಬರ್ತೀವಿ ಕೆಲಸಕ್ಕೆ, ಬಂದುಬಿಟ್ಟು ಅಲ್ಲಿ ಯಾವಾಗ ಬಂದ್ರೂ ಗೇಟ್ ಹತ್ರ ಇಲ್ಲ ತೋಟದೊಳಗಡೆ 10-15 ಜನ ಡ್ರಿಂಕ್ಸ್ ಇಟ್ಕೊಂಡು, ಬಾಟ್ಲಿ ಇಟ್ಕೊಂಡು, ಅದು ಇದು ಇಟ್ಕೊಂಡಿರ್ತಾರೆ. ಇಲ್ಲಿ ಬರಬೇಡಿ, ಕೆಲಸ ಮಾಡಬೇಡಿ ಅಂತ ಹೇಳ್ತಾರೆ. ನಮಗೆ ರಕ್ಷಣೆ ಬೇಕು. ಈ ಜಾಗ ದಯವಿಟ್ಟು ನಮಗೆ ಉಳಿಸ್ಕೊಡಿ.
ತುಂಬ ಭಯ ಇದೆ ನಮಗೆ. ನಮ್ಮ ಜಾಗದಲ್ಲಿ ನಾವು ಬಂದು ಕೆಲಸ ಮಾಡೋಕ್ಕೆ ತುಂಬ ತೊಂದರೆ ಕೊಡ್ತಾಯಿದ್ದಾರೆ ಜಿ ರಮೇಶ್ನ ಕಡೆಯವರು. ನಮ್ಮದು ಜಾಗ ಅಂತೇಳಿ ಅವರು ನಮಗೆ ಇದು ಮಾಡ್ತಾರೆ. ನಮ್ಮ ಜಾಗಕ್ಕೆ ನಾವು ಬರೋಕ್ಕೆ ಅವರು ನಮ್ಮ ಜಾಗ ಅಂತ ಅವ್ರ ಜಾಗ ಅಂತ ಹೇಳ್ಕೊಂಡು ನಮ್ಮ ಮೇಲೆ ದೌರ್ಜನ್ಯ ಮಾಡೋಕ್ಕೆ ಬರ್ತಾರೆ. ನಮ್ಮನ್ನ ಯಾವ ಕೆಲಸ ಮಾಡೋಕ್ಕೂ ಬಿಡಲ್ಲ. ಬರೀ ಗಂಡಸ್ರುಗಳು, ಅವ್ರನ್ನ ನೋಡಿದರೆ ನಮಗೆ ಭಯ ಆಗುತ್ತೆ. ಆ ಥರದನ್ನೆಲ್ಲ ಕರೆಸಿ 10-15 ಜನ, ಒಬ್ರು ಇಬ್ಬರು ಇರಲ್ಲ. ನಾವು ಕೂತಾರೆ, ಕೆಲಸ ಮಾಡೋಕ್ಕೆ ಬರಬೇಡಿ, ಇದು ನಮ್ಮ ತೋಟ ಹಂಗೆ ಹಿಂಗೆ ಅಂತ. ಇದು ನಮ್ಮ ತೋಟ ಅಂತ ನಾವು ಹೇಳಿದ್ರು, ನಮ್ಮ ಅಜ್ಜ ಅಜ್ಜಿ ಕಾಲದಿಂದ ಮಾಡಿರೋ ತೋಟ, ನಮ್ಮ ತೋಟ ಅಂತ. ಅವ್ರು ಯಾರು ಅಂತ ನಮಗೆ ಗೊತ್ತಿಲ್ಲ. ಅವರು ಜಿ ರಮೇಶ್ ಅನ್ನೋರು ಕಳಿಸಿರೋ ಜನಗಳು. ಅವ್ರ ಕಡೆಯವರು. ಅವ್ರನ್ನ ನಾವು ದಯವಿಟ್ಟು ಯಾವತ್ತೂ ಮುಖ ನೋಡಿಲ್ಲ. ನಮ್ಮ ಗ್ರಾಮಸ್ಥರಲ್ಲ, ಯಾರೂ ಅಲ್ಲ ಅವರು. ನಾನು.